ಸರ್, ಈ ಕಡೆ ಎಲ್ಲ ಆನಿಯನ್ಸ್ ಮೂವತ್ತು ಎಕರೆ ಹೋಗೈತೆ ಸರ್. ಆ ಕಡೆಗೆಲ್ಲ ಹೊಲಾನೇ ಇಲ್ಲ ಸರ್, ತೊಗರಿನೂ ಲಾಸ್ ಆಗಿದೆ.
ಹಾ ಹಾ
ಈ ಕಡೆ ಹಿಡ್ಕೊಂಡು ಅಲ್ಲಿ ತನಕ.
ಮೇಡಮ್ ಮೂವತ್ತು ಎಕರೆ ಅಲ್ರಿ.
ಒಂದ್ ನಿಮಿಷ ನಿಂದ್ರಿ, ನೀವು ನಾನು ಕೇಳಾಕತ್ತಾರ ಒಂದ್ ಮಿನಿಟ್ ಆಮೇಲೆ ಹೇಳತ್ರಿ.
ಹ್ಞೂ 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 ಹ್ಞೂ.
ಹಾ ಹೇಳ್ರಿ ಹೇಳ್ರಿ.
ಅಂದಾಜು ಸರ್, ಅಪ್ರಾಕ್ಸ್ ನಾವು ಎರಡು ದಿವಸ ಒಳಗೆ ಸರ್ವೆ ಮಾಡಿದ್ದೆ ತರ್ಟಿ ಏಕರ್ಸ್
ನೋಡ್ರಿ, ಯಾವ್ದು ಒಂದ್ ಹೇಳ್ತೇನೆ, ಮುಂದೆ ಹೇಳ್ತೇನೆ. ನಿಜವಾಗಿದ್ದು ಏನು ಹಾನಿ ಆಗ್ಯದ ಒಂದು ಇಂಚು ಉಳಿಬಾರ್ದು. ಏನ್ರಿ, ಲಿಬರಲ್ ಆಗಿ ಮಾಡ್ರಿ, liberal ಆಗಿ ಮಾಡ್ರಿ.
Yes sir,
ಯಾರು ಮತ್ತೆ ಅದು ಉಳಿದೈತಿ ನಾನು ಉಳಿದೈತಿ ಅಂತ ತಕರಾರು ಬಂದ್ರೆ ಮತ್ತೆ ನಾನು I not living.
yes sir.
ಏನ್ರಿ, ಆಮೇಲೆ ಬೋಗಸು ಮಾಡ್ಬೇಡ್ರಿ.
ಇಲ್ಲ ಇಲ್ಲ.
ಸತ್ಯ ಇರೋದ ಅದು ಮಾಡ್ರಿ.
ಎಸ್.
ಆದ್ರೆ ಸತ್ಯ ಇತ್ತಂದ್ರೆ
ಸರ್, ಮಿನಿಮಮ್ ಒಂದು ಏಟ್ ಡೇಸ್ ಬೇಕಾಗುತ್ತೆ ಡ್ರೈ ಆಗಕ್ಕೆ.
ಓಕೆ.
ನಾವು ಬರ್ಸ್ಬೋದು, ಹತ್ತಿದ್ದಲ್ಲಿ ಒಂದು ಬರ್ಸ್ಬೋದು.
ಹಾ, ಅದೇ ಸ್ಯಾಟಲೈಟ್ ತಗೊಂಡ್ರು ನಿಮ್ಗೆ ಏನೋ ಅರ್ಥ ಆಗ್ತಾ ಇಲ್ಲ.
ಈಗ ಎಸ್ಟಿಮೇಟ್ ಮೇಲೆ ಮಾಡಿ.
ಅಂದ್ರೆ ಸ್ಯಾಟಲೈಟ್ ಟ್ರ್ಯಾಕ್
ಅದೇ ಕ್ಯಾಶ್.
ಸ್ಯಾಟ್ ಇದ್ರಾಗ ಪೇಡ್ ಪೇಡ್ನಾಗ ಫೈವ್ ಬೈ ಫೈವ್ ಬರ್ತದೆ ಒಂದು. ಏನ್ರಿ ರೆಸಲ್ಯೂಷನ್ದು ಕ್ಲಾರಿಟಿ
ಅವ್ರು ಎಮ್ ಡಿ ಇದ್ದಾರೆ, ಅವ್ರ ಹತ್ರ ನಾವು.
ಮಾತಾಡಿ ಸರ್. ಪೇ ಆಲ್ಸೋ. ಈಗ ನಮಗೆ ಜೆ ಎಂ ಸಿ ಮಾಡಕ್ ಬರ್ತಾ ಇಲ್ಲ ಕೆ ಡಿ ಬಿದಾಗ ಏನ್ರಿ, ಅದನ್ನ ಇದು ಮಾಡ್ಸಕ್. ಸರ್ ಸರ್ ಹಲೋ, ಈಗ ಈ ಕ್ರಾಪ್ ಲಾಸಿಗೆ ನಾವು ಇದನ್ನ ಬಳಸ್ಕೋಬೋದಲ್ಲ ಸಟ್ರ್ಯಾಕ್ದು?
ಸರ್ ಹೇಳಿ ಸರ್. ಎದಕ್ಕೆ ಬಳಸ್ಬೋದು ಸರ್?
ಕ್ರಾಪ್ ಈಗ ಫ್ಲಡ್ ಆಗಿದೆಲ್ಲ ಕ್ರಾಪ್ ಲಾಸಸ್ಗೆ.
ಹಾ, ಬರ್ತದೆ ಬರ್ತದೆ ಸರ್.
ಹಾ,
ಫ್ಲಡ್ಗಿಂತ ಮೊದಲು ಯಾವ ಕ್ರಾಪ್ ಇತ್ತು ಅನ್ನೋದು ನಾವು ಬಳಸ್ಕೋಬಹುದು.
ಎಲ್ಲ ಯಾವ ಡೇಟಿಗೆ ಏನೇನೋ ಇತ್ತು ಅನ್ನೋದು ಬರ್ಬೇಕಲ್ಲ ಅನ್ರಿ. ಈಗ ಇವತ್ತಿನ ಪರಿಸ್ಥಿತಿ ಕೊಟ್ರೆ ಸಾಕು ನಮ್ಗೇನದು ಇವತ್ತಿನ ಅಥವಾ ಯಾವ ಒಂದ್ ದಿವಸ earlier, one day earlier.
Status.
ಹಾ, ಅಡ್ಡಿಲ್ಲ sir.
Today is what date? Twenty fifth, twenty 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 fifth
Twenty
ಇವತ್ತು twenty fifth twenty fourth date ಬೇಕು sir.
twenty fifth twenty fourth date ಬೇಕು ನಮಗೆ.
ಆಯ್ತು, ಅಡ್ಡಿಲ್ಲ ಸರ್. ಟ್ವೆಂಟಿ ಫೋರ್ತ್ ಡೇಟ್ ಯಾವ ಏರಿಯಾ ಸರ್ ಅದು?
ಏನ್ರಿ ಸಿಕ್ ಅದಕ್ಕೊಂದು ಕೊಡ್ತಾರ ಅವ್ರು. ನಮ್ಮ ಡಿ ಸಿ ಅವ್ರು ಮಾತಾಡ್ತಾರ ಕೂಡ ಮಾತಾಡಿ. What you should take it normal ತಗೊಂಡ್ರೆ ಸಾಕ ಅಥವಾ you want to have that precise what ಇರೋದು ಪೇಡ್ ಅಂತ ಬರ್ತಲ್ಲ, ಫೈವ್ ಬೈ ಫೈವ್ ಇರೋದಿರಲ್ಲ ಅದು
ಇಲ್ಲ ಇಲ್ಲ ಸರ್, ನಾರ್ಮಲ್ ತಗೊಂಡ್ರೆ ಸಾಕು ಸರ್.
ಸಾಕ? ಹಾ, ನಾಟ್
ಅಂದ್ರೆ ಅಷ್ಟ ರೆಸಲ್ಯೂಷನ್ ಅಷ್ಟ ರೆಸಲ್ಯೂಷನ್ ನಮ್ಗೇನು ಅವಶ್ಯಕತೆ ಇಲ್ಲ ಸರ್. ಅವು ಕೌಂಟ್ ಮಾಡಕ್ಕಾಗ್ಲಿ ಟ್ರೀ ಅದೆಲ್ಲ ಅಷ್ಟು ಪ್ರಿಸಿಷನ್ ಅವಶ್ಯಕತೆ ಇಲ್ಲ ಅಂದ್ರೆ public domain available image is good enough.
ಹ್ಮ್ ಹ್ಮ್ ಹಾ what what you don't want that precision? ಹಾ, ಏನಪ್ಪ ಬೇಕಾಗಿಲ್ಲ, ಸಾಕು
ಅಷ್ಟೇ.
ಬೇಕಾಗಿಲ್ಲ.
ನಾರ್ಮಲ್ ಸಾಕು. ನಾರ್ಮಲ್ ಪ್ಲಸ್ ಫಿಸಿಕಲ್ ಎರಡು ಎರಡು ಟ್ಯಾಲಿ ಮಾಡಿ ನೋಡ್ತಾರೆ, ಕ್ರಾಸ್ ಮಾಡ್ತಾರೆ.
Cross check.
ನಮ್ಗೆ
ಓಕೆ, ಡನ್
ಆಯ್ತು ಆಯ್ತು
ಶೇಂಗದಾಗ ಇದು ಎಲ್ಲ ಗುರ್ತಾಗತ್ತೆ ಸರ್, ಸರ್ವೆ ನಂಬರ್.
ಡನ್ ಡನ್. ಹಾ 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 ಓ ಡನ್.
ಸರ್ವೆ ನಂಬರ್ಸ್ ಎಲ್ಲ ಗೊತ್ತಾಗ್ತದೆ.
ಅವ್ರು ಕೊಡ್ತಾರೆ ನಮ್ಮ I tell ಯಾರು ಅವ್ರ ಇವ್ರಿಗೆ ಗೊತ್ತದಾರ. ನಿಮ್ ನಿಮ್ ಕೂಡ ಮಾತಾಡಿ. ಗರ್ಗ ಯಾರು ಅವ್ರು ನಿಮಗೆ ಗೊತ್ತದಾರಲ್ಲ ಸೆಂಟ್ರಾಕ್ನಾಗ ಅವರು ಯಾರು ಯಾರು I always getting confused.
ಅಡ್ಡಿಲ್ಲ sir.
Case sir.
K S R sir, Karnataka State Remote Sensing Application Centre, K S R SAC.
Ki R TAC.
R R S A C, remote sensing application centre, Karnataka State Remote Sensing Application Centre.
Okay okay. ಅದು ಯಾರ್ದಾರಲ್ಲಿ
ಗೊತ್ತಿಲ್ಲ ಸರ್, ತಿಳ್ಕೊಂಡು.
ಯಾರ್ದಾರಲ್ಲಿ
ಅಲ್ಲಿ ಅವರು ಡಾಕ್ಟರ್ ಲಿಂಗದೇವರು ಅಂತ ಇದ್ದಾರೆ ಸರ್. ನಾನು ಅವ್ರಿಗೆ ಮಾತಾಡಿ ಕೋಆರ್ಡಿನೇಟ್ ಮಾಡಿಸ್ತೀನಿ ಸರ್.
ಅವ್ರು ಏನ್ ಲಿಂಕ್ದಾರ ಏನದಾರ ಅವರು?
ಅಲ್ಲಿ is the project director sir.
ಹೌದಾ? ಓಕೆ ಓಕೆ ಓಕೆ. ನಮ್ಗೆ ನಿಮ್ಮ ನಂಬರ್ ಕೊಟ್ಟಿರ್ತೀನಿ, ಅವ್ರು ಲಿಂಗದೇವ್ರ ನಂಬರ್ ಕೊಟ್ಟು ಅವ್ರು ಮಾತಾಡ್ತಾರೆ, ಡಿ ಸಿ ಮಾತಾಡ್ತಾರೆ, ಅವ್ರೇ ಮಾತಾಡ್ತಾರೆ, ಅವರೇ ಮಾತಾಡ್ಬಿಟ್ಟು ಡೈರೆಕ್ಟ್ ಮಾತಾಡ್ತಾರೆ.
ಆಯ್ತು.
ಸೊ ಹದಿನೈದು ದಿನ ಟ್ಯಾಲಿ ಮಾಡ್ರಿ, ಯಾವುದೂ ಕಂಪ್ಲೇಂಟ್ ಬರಂಗಿಲ್ಲ. ನಿನ್ನೆ ದಿವಸಕ್ಕೆ ಕೊಡ್ತಾರ ಅವರು, ತಗೊಂಡು ಅಂತ ತರ್ಸ್ಕೊ ಡಿ ಸಿ ಮಾತಾಡ್ತಾರೆ.
ಕಾಕಣಿಕೆನ
ಯಾಕಪ್ಪ
ಕಾಕಣಿಕೆ ಭಾಳ ಇದೆ.
ಎಲ್ಲದು ಒಂದು ಕಡೆ ಎಲ್ಲ ಒಂದು ಇರ್ತದ, ಇಡೀ ಜಿಲ್ಲಾ ಅಡ್ಡಾಡಕ್ ಬರ್ತದ ನಮ್ಗೆ, ಅಡ್ಡಾಡಕ್ ಬರ್ತೈತೆ. ಹಾ,
ಹಳೆ.
ಎಲ್ಲ ಕಡೆ ಜಿಲ್ಲಾ ತಗೊಂಡು ಮೂರು ವರ್ಷ ಅಡ್ಡಾಡ್ಬೇಕಾಗಿಲ್ಲ. ನಾವು ಅಧಿಕಾರಿಗಳು ಎಲ್ಲ ಕಡೆ ಬರ್ತಾರ, ನಿಮ್ಮ ಪಿ ಡಿ ಒಗಳು ನಿಮ್ಮ ಇವರೆಲ್ಲ ಮಾಡ್ತಾರ. ಯಾರ್ದು ಉಳಿಬಾರ್ದು ಅಂತ ಹೇಳಿ ಮಾಡ್ತಾರೆ. ಕೇಳತ್ತೆ ನಾನು ಇಸ್ರೋದಿಂದ ತೆಗೆದು ಕೊಡ್ತೇನೆ ತಗೋ ನೀನು. ಯಾಕೆ?
ನೀವು ನೋಡಿ ಹೂ ಎತ್ತದ ಮಾತ್ರ.
ಅದು.